ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆಯ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಮತ್ತೊಂದು ಸಾರಿ ಈ ದಿನದಲ್ಲಿ ನಿಮ್ಮನ್ನು ಭೇಟಿ ಮಾಡುವುದಕ್ಕೆ ದೇವರು ಕೊಟ್ಟ ಕೃಪೆಗಾಗಿ ಸ್ತೋತ್ರ. ಇವತ್ತು ಕೂಡ ದೇವರು ನಿಮ್ಮ ಸಂಗಡ ಮಾತನಾಡುತ್ತಾರೆ. ನಿಮ್ಮ ಚಿಂತಾ ಭಾರಗಳನ್ನು ದೇವರ ಮೇಲೆ ವಹಿಸಿಬಿಟ್ಟು ನಿಶ್ಚಿಂತರಾಗಿರ್ರಿ. ದೇವರು ಖಂಡಿತ ನಿಮ್ಮನ್ನು ಬಲಪಡಿಸಿ ನಿಮ್ಮನ್ನು ಸ ನಿಮಗೆ ಸಹಾಯ ಮಾಡುತ್ತಾರೆ. ಒಂದು ವಾಕ್ಯವನ್ನು ಓದೋಣ. ಅಪೊಸ್ತಲರ ಕೃತ್ಯಗಳು ನಾಲ್ಕನೇ ಅಧ್ಯಾಯ ಹದಿಮೂರನೇ ವಾಕ್ಯ, The book of Acts chapter four verse thirteen. ಪೇತ್ರ ಯೋಹಾನರು ಧೈರ್ಯದಿಂದ ಮಾತನಾಡುವುದನ್ನು ಆ ಸಭಿಕರು ನೋಡಿ ಅವರು ಶಾಸ್ತ್ರಾಭ್ಯಾಸ ಮಾಡದ ಸಾಧಾರಣರೆಂದು ತಿಳಿದು ಆಶ್ಚರ್ಯಪಟ್ಟರು. ಇವರು ಯೇಸುವಿನ ಸಂಗಡ ಇದ್ದವರೆಂದು ಗುರುತು ಹಿಡಿದರು ಮತ್ತು ಕ್ಷೇಮ ಹೊಂದಿದ ಆ ಮನುಷ್ಯನು ಅವರ ಕೂಡ ನಿಂತಿರುವುದನ್ನು ನೋಡಿ ಪ್ರತಿಯಾಗಿ ಏನು ಮಾತನಾಡಲಾರದೆ ಇದ್ದರು. ನೋಡಿ, ಇಲ್ಲಿ ನಾವು ಗಮನಿಸಬೇಕಾದ ಕಾರ್ಯ ಯಾವುದೆಂದರೆ, ಪೇತ್ರನು ಯೋಹಾನರು ಮೀನು ಹಿಡಿಯುವ ಬೆಸ್ತರಾಗಿದ್ದರು. ಅವರಿಗೆ ಯಾವ ಶಾಸ್ತ್ರ ಅಭ್ಯಾಸ ಇಲ್ಲದವರಾಗಿದ್ದರು. ಅವರು ಸಾಧಾರಣವಾದ ವ್ಯಕ್ತಿಗಳಾಗಿದ್ದರು ಎಂಬುದಾಗಿ ಸ್ಪಷ್ಟವಾಗಿ ನಾವು ನೋಡಬಹುದು. ಆದರೆ ಅವರು ಮಾತನಾಡುವ ಧೈರ್ಯವನ್ನು ನೋಡಿ, ಧೈರ್ಯದಿಂದ ಮಾತನಾಡುವುದನ್ನು ಆ ಸಭಿಕರು ನೋಡಿ, ಹಾಲೆಲೂಯ. ಈ ರೀತಿಯಾಗಿ ದೇವರು ನಮ್ಮೆಲ್ಲರನ್ನೂ ಧೈರ್ಯವುಳ್ಳವರಾಗಿ ಬದಲಿ ಮಾಡುವ ದೇವರಾಗಿದ್ದಾರೆ. ಶಾಸ್ತ್ರಾಭ್ಯಾಸ ಇಲ್ಲದವರಾಗಿ ಇದ್ದರೂ ಪರವಾಗಿಲ್ಲ, ದೇವರು ನಮ್ಮನ್ನು ನಮ್ಮನ್ನು ಧೈರ್ಯಪಡಿಸಿ ನಮ್ಮನ್ನು ನಮಗೆ ಆಯಾ ಟೈಮಲ್ಲಿ ಬೇಕಾದ ಧೈರ್ಯವನ್ನು ಕೊಡುತ್ತಾರೆ. ಹಾಲೆಲೂಯ. ಒಂದು ಕಠಿಣವಾದ ಸಮಸ್ಯೆ ಅಥವಾ ಒಂದು ಸಿಟ್ಯುವೇಶನ್, ಒಂದು ಪರಿಸ್ಥಿತಿ ಬರುವಾಗ ಆ ಯಾವ ರೀತಿಯಾಗಿ ಅದನ್ನು ಹ್ಯಾಂಡಲ್ ಮಾಡಬೇಕು ಎಂಬುದಾಗಿ ನಾವು ತಿಳಿಯದೇ ಇರುವಾಗ ದೇವರು ನಮಗೆ ಬೇಕಾದ ಧೈರ್ಯವನ್ನು ಕೊಡುತ್ತಾರೆ. ಈ ಧೈರ್ಯ ಎಲ್ಲಿಂದ ಬಂತು ಪೇತ್ರ ಯೋಹಾನರಿಗೆ ಎಂಬುದಾಗಿ ನೋಡುವಾಗ, ಅವರು ಯೇಸುವಿನ ಸಂಗಡ ಇದ್ದವರು ಎಂಬುದಾಗಿ. ವಿದ್ಯಾಭ್ಯಾಸ ಇಲ್ಲ, ಮೀನು ಹಿಡಿಯುವ ಬೆಸ್ತರು, ಸಾಧಾರಣವಾದ ಜನರು. ಆದರೆ ಅವರು ಯಾರ ಸಂಗಡ ಇದ್ದರು? ಯೇಸುವಿನ ಸಂಗಡ ಇದ್ದವರು. ಅವರ ಸಂಗಡ ಇದ್ದ ಕಾರಣನೇ ಇಷ್ಟು ಧೈರ್ಯ ಎಂಬುದಾಗಿ ಜನರು ನೋಡಿ ತಿಳಿದುಕೊಳ್ಳುವ ರೀತಿಯಲ್ಲಿ ದೇವರು ಅವರಿಗೆ ಧೈರ್ಯವನ್ನು ಕೊಟ್ಟರು. ಇದೇ ಧೈರ್ಯ, ಇದೇ ಕೃಪೆಯನ್ನು ದೇವರು ಇವತ್ತು ನಿಮಗೂ ಕೊಡುತ್ತಾರೆ. ನಿಮ್ಮ ಪರಿಸ್ಥಿತಿಯನ್ನು ಎದುರಿಸುವುದಕ್ಕೆ, ಜಯಿಸುವುದಕ್ಕೆ, ದಾಟುವುದಕ್ಕೆ ದೇವರು ನಿಮಗೆ ಆ ಧೈರ್ಯವನ್ನು ಕೊಡುವುದು ಕೊಡುತ್ತೇನೆ ಎಂಬುದಾಗಿ ಹೇಳುತ್ತಾ ಇದ್ದಾರೆ. ಹಾಲೆಲೂಯ. ಆ ಪೇತ್ರನು, ಆ ಯೋಹಾನ, ಆ ಶಿಷ್ಯರಿಗೆ ಭೂಮಿಯನ್ನು ಅಲ್ಲೋಲ ಕಲ್ಲೋಲ ಮಾಡಿದ, ಸುವಾರ್ತೀಕರಣ ಮಾಡಿದ ಆ ಪೇತ್ರನು, ಆ ಯೋಹಾನರಿಗೆ ಕೊಟ್ಟ ಧೈರ್ಯ ಕೊಟ್ಟ ಯೇಸುಸ್ವಾಮಿ ನಮ್ಮ ಸಂಗಡ ಇದ್ದಾರೆ. ನಮ್ಮ ಸಂಗಡ, ನಾವು ಯೇಸುವಿನ ಸಂಗಡ ಇದ್ದೀವಾ? ಯೋಚನೆ ಮಾಡಿ ನೋಡ್ರಿ. ಇವರು ಧೈರ್ಯವಾಗಿ ಮಾತನಾಡುತ್ತಾ ಇದ್ದಾರೆ, ಆದರೆ ಸಭಿಕರು ಅವರಿಗೆ ಮಾತನಾಡಲೇ ಮಾತನಾಡಲಿಕ್ಕೆ ಆಗಲಿಲ್ಲ. They couldn't speak anything. ಯಾಕಂದರೆ ಅಲ್ಲಿ ಎವಿಡೆನ್ಸ್ ಇತ್ತು. ದೇವರು ಮಾಡಿದ ಚಮತ್ಕಾರ, ಅದ್ಭುತ, ಮಹಾ ದೊಡ್ಡ ಅದ್ಭುತ ಅದ ಒಂದು ಎವಿಡೆನ್ಸಲ್ಲಿ ನಿಂತ, ಸಾಕ್ಷಿ ನಿಂತ ಕಾರಣ ಬೇರೆ ಎಲ್ಲರೂ ಮಾತನಾಡದೆ ಸುಮ್ಮನಾದರು. ದೇವರ ಮಕ್ಕಳಾದರು ಧೈರ್ಯದಿಂದ ಮಾತನಾಡಿದರು. ಹಾಲೆಲೂಯ. ಈ ವ್ಯತ್ಯಾಸ, ಈ ಧೈರ್ಯ, ಈ ಕೃಪೆ ದೇವರು ನಿಮಗೂ ಕೊಡುತ್ತಾರೆ. ಹಾಲೆಲೂಯ. ಕಣ್ಣು ಮುಚ್ಚಿ ದೇವರಿಗೆ ಸ್ತೋತ್ರ ಮಾಡ್ರಿ. ದೇವರು ಧೈರ್ಯ ಕೊಡುತ್ತಾರೆ ನಿಮಗೆ. Hallelujah. Are you afraid of something? Are you afraid of facing your situation? ನನ್ನ ಸಿಚುವೇಶನ್, ನನ್ನ ಪರಿಸ್ಥಿತಿಯನ್ನು ನನಗೆ ಹ್ಯಾಂಡಲ್ ಮಾಡೋಕ್ಕೆ ಆಗ್ತಾ ಇಲ್ಲಲ್ಲ, ನಾನು ಹೇಗೆ ಮಾಡಲಿ, ನಾನು ಹೇಗೆ ಮಾಡಲಿ, ಇದನ್ನು ನಾನು ಹೇಗೆ ಪಾರು ಆಗಲಿ ಎಂಬುದಾಗಿ ನೀವು ಭಯಪಡುತ್ತಾ ಇದ್ದೀರಾ? ನಾವು ಸಿಕ್ಕಿಕೊಂಡಿದ್ದೇವೆ, ಹೇಗೆ ಪಾರಾಗಲಿ ಎಂಬುದಾಗಿ ಪೇತ್ರ ಯೋಹಾನನು ಧೈರ್ಯದಿಂದ ಮಾತನಾಡುವುದನ್ನು ನೋಡಿ ಎಲ್ಲರೂ ಮಾತನಾಡದೆ ಸುಮ್ಮನಾದರು. ಅವರಿಗೆ ಪ್ರಶ್ನೆ ಕೇಳಲು ಆಗಲಿಲ್ಲ, ವಾದಿಸಲು ಆಗಲಿಲ್ಲ. Thank you lord. ತಪ್ಪು ಕಂಡು ಹಿಡಿಯಲು ಆಗಲಿಲ್ಲ. ಹಾಲೆಲೂಯ. ಸಾಧಾರಣರು, ಶಾಸ್ತ್ರಾಭ್ಯಾಸ ಇಲ್ಲದವರು ಧೈರ್ಯದಿಂದ ತುಂಬಿಸಲ್ಪಟ್ಟರು. ಹಾಲೆಲೂಯ. ಯಾಕೆ? ಯೇಸುವಿನ ಸಂಗಡ ಇದ್ದ ಕಾರಣ. ಇವತ್ತು ನಾವು ಒಪ್ಪಿಸಿಕೊಡೋಣ, ದೇವರೇ, ನಾವು ನಿಮ್ಮ ಸಂಗಡ ಇರುವುದಕ್ಕೆ, ನಿಮ್ಮ ಸಂಗಡ ಸಮಯ ಕಳೆಯುವುದಕ್ಕೆ, ನಿಮ್ಮ ಸಂಗಡ ಮಾತನಾಡುವುದಕ್ಕೆ ನಮಗೆ ಕೃಪೆ ಕೊಡು, ಶಕ್ತಿ ಕೊಡು, ಬಲ ಕೊಡು, ಆಸೆ ಕೊಡು, ಬಯಕೆ ಕೊಡು ಸ್ವಾಮಿ. ಯೇಸುವಿನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆ, ಆಮೇನ್. ಪ್ರಿಯ ಸಹೋದರ ಸಹೋದರಿಯರೇ, ದೇವರು ಪೇತ್ರ ಯೋಹಾನಿಗೆ ಕೊಟ್ಟ ಅದೇ ಧೈರ್ಯ, ಹಾಲೆಲೂಯ, ನಿಮ್ಮ ಪರಿಸ್ಥಿತಿಯಲ್ಲೂ ನಿಮ್ಮ ಕಾರ್ಯದಲ್ಲೂ ದೇವರು ಖಂಡಿತ ನಿಮಗೆ ಧೈರ್ಯ ಕೊಡುತ್ತಾರೆ. ಒಂದು ಎಕ್ಸಾಮಲ್ಲಿ, ಒಂದು ವ್ಯಾಪಾರದಲ್ಲಿ, ಯಾವುದೇ ಇರಲಿ, ದೇವರು ನಿಮ್ಮ ವಿಷಯದಲ್ಲಿ ಧೈರ್ಯ ಕೊಟ್ಟು ನಿಮ್ಮನ್ನು ನಡೆಸುತ್ತಾರೆ. ನಿಮ್ಮ ಬಾಯಲ್ಲಿ ಮಾತುಗಳನ್ನು ಇಡುತ್ತಾರೆ. ಧೈರ್ಯವಾಗಿರ್ರಿ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.